ಎದಕ್ಕೆ ಎದಕ್ಕೆ ಯೂಸ್ ಮಾಡಿ ಕೇಳ್ತಾರೆ ಎಲ್ಲ.
ನಮಸ್ಕಾರ ರೈತರ ಬಾಂಧವ್ರೆ, ನಾನು ಯುವರಾಜ್ ಕೋಳಿ.
ಹಾಂ.
ಇವತ್ತು ನಾವು ಏರಾನ್ ಕಂಪನಿದಿಂದ ರವಿ ಸರ್ ಮತ್ತು ನಾನು ಈ ಅರ್ಶಿನ ತೋಟಕ್ಕೆ ನಮ್ಮ ಟ್ರೀಟ್ಮೆಂಟ್ ಕೊಟ್ಟದ್ದು ತೋಟದಲ್ಲೇ ಬಂದಿದ್ದೇವೆ. ನಾವು ಪೈಲೆ ರೈತರದ್ದು ಪರಿಚಯ ಮಾಡ್ಕೊಂಡು ತೊಗೊಳ್ಳೋಣ, ಆನಂತರ ನಮ್ಮ ರಿಸಲ್ಟ್ ಹ್ಯಾಂಗೆ ಅನ್ಸವೆ, ಏನೈತೆ ಅವ್ರ ಮುಖಾಂತರ ಕೇಳೋಣ. ನಮಸ್ಕಾರ ಸರ್, ನಿಮ್ಮದು ಒಂದು ಸ್ವಲ್ಪ ಪರಿಚಯ ಕೊಡ್ರಿ ಫಸ್ಟು.
ನಮಸ್ಕಾರ.
ಹೆಸರ?
ನಮ್ಮ ಹೆಸರು ರಮೇಶ್ ರೀ ಸರ್.
ರಮೇಶ್.
ರಮೇಶ್ ರೀ.
ಹಾಂ
ಉಳ್ಳಾಗಡ್ಡೆ ರೀ.
ಹಾಂ, ಊರ?
ಊರು ಸಂಗನಟ್ಟಿ ರೀ, ತಾಲೂಕು ರೀ ರಬಕವಿ ಬನ್ನಟ್ಟಿ ರೀ.
ರಬ್ಕಾಯಿ ಬನಾಡಿ.
ಹಾಂ.
ಸರ್, ಈಗ ರವಿ ಸರ್ ನಿಮ್ಗೆ ಈ ಅರ್ಶಿನಕ್ಕೆ ನಮ್ಮದು ಇದು ಕೊಟ್ಟಾರೆ, ಪ್ರೋನಿಟೋನ್ ಕೊಟ್ಟಾರೆ ಪೌಡರ್ ಫಾರ್ಮ್ದಾಗೆ.
ಹಾಂ ರೀ. ಹಾಂ. ಹಾಂ.
ಇದು ಅಪ್ಲಿಕೇಶನ್ ನೀವು ಈ ಅರ್ಶಿನಕ್ಕೆ ಮಾಡಿರ.
ಹಾಂ.
ಈ ಅಪ್ಲಿಕೇಶನ್ ಮಾಡೋಕ್ಕಿಂತ ಪೈಲೆ ಇದು ಪ್ಲಾಟ್ ಹೆಂಗಿತ್ತು, ಈಗ ಅದ್ರೊಳಗೆ ಏನೇನು ಬದಲಾವಣೆ ಆಗೈತಿ, ಅದು ಒಂದು ಸ್ವಲ್ಪ ನೀವು ರೈತರಿಗೆ ಜಗ್ಲಿ.
ಹಾಂ ರೀ. ಇದನ್ನು ಮಾರಾಕತ್ತಿ ರೀ, ಅರಿಶಿನ ಚೇಂಜ್ ಅನ್ಸೈತೆ ರೀ ನಮ್ಗೆ.
ಚೇಂಜ್ ಆಗೈತೆ ರೀ.
ಹಾಂ ರೀ.
ಚೇಂಜ್ ಆಗೈತೆ ಅಂದ್ರೆ ಏನೇನು ಚೇಂಜ್ ಆಗೈತೆ ರೀ?
ಮರಿ ಹೊಡ್ದೈತೆ ರೀ, ವಾನು ಹೊಡ್ದೈತೆ ರೀ.
ಮರಿ ಹೊಡೆದೈತ್ರಿ ನೋಡ್ರಿ, ಇಲ್ಲಿ ಮರಿ ಸಂಖ್ಯೆ ನಾವು ನೋಡ್ಬೋದು. ಮರಿ ಸಣ್ಣ ಎಲ್ಲ ಪೂರ್ತಿ ಫುಲ್ ಮರಿ ಬರ್ಲಿಕತೈತಿ.
ಹಾಂ.
ಮತ್ತು ಎಲಿ ಸೈಜ್
ಎಲೆ ಸೈಜು ಒಂದು ಟಗಳೈತೆ ರೀ.
ಡಗಳಾಗೈತ್ರಿ, ದಪ್ಪ ಆಗೈತಿ.
ಒಂದು ಗೇನ್ ಐತ್ರಿ.
ಒಂದ್ಗೇನು ಹೆಚ್ಚು
ಎಲಿ ಸೈಜ್ನು ಒಂದು ಗೇನ್ ಐತ್ರಿ, ಕಲರು ಬಂದೈತ್ರಿ.
ಒಂದು ಕಲರ್ ಐತೆ ರೀ.
ಇದಕ್ಕಿಂತ ಮುಂಚೆ ವೈಟ್ ಇತ್ತು ಸರ್ ಅರಿಶಿನ.
ಅರ್ಶಿನ ಇದಕ್ಕಿಂತ ಮುಂಚೆ ವೈಟ್ ಇತ್ತು.
ವೈಟ್ ಇತ್ತು, ಒಟ್ಟು ಒಟಾನ್ ಆಗಿರ್ಕಿಲ್ರಿ ಸ್ವಲ್ಪ.
ವೈಟ್ ಐತಿ.
ಹಾಂ
ಇದು ಮಾಡೋದ್ರಿಂದ ಇದು ಡ್ರಿಂಚಿ ಸ್ಪ್ರೇ ಎರಡು ಏನು ಕೊಟ್ಟಿವಿ ಸರ್, ಕೊಡೋದ್ರಿಂದ ಹೈಟು ಬಂದೈತಿ, ಗ್ರೋತು ಬಂದೈತಿ, ಅದೇ ರೀತಿ ಕಲರು ಬಂದೈತ್ರಿ. ವೈಟ್ ರೂಟ್ ಡೆವಲಪ್ಮೆಂಟ್ ಚಲೋ ಆಗೈತ್ರಿ. ಇದು ಮರಿ ಸಂಖ್ಯೆನೂ ಆಗೈತ್ರಿ, ಮಣ್ಣು ಕೂಡ ಭಾಳ ಮೃದು ಆಗೈತ್ರಿ.
ಹಾಂ, ಈಗ ಮಣ್ಣು ಬಿ ಇಲ್ಲಿ ನಾವು ನೋಡ್ಬೋದು.
ಹಾಂ,
ಹಾಂ.
ಎಲ್ಲಿ ಕೈ ಹಾಕಿದ್ರೆ ನೋಡಿ ಬೆಡ್ನಾಗೆ ವೈಟ್ ರೂಟ್ಸ್ ನೀವು ಇಲ್ಲಿ ನೋಡ್ಬೋದು. ವೈಟ್ ರೂಟ್ಸ್ ತೋರಿಸಿ ನೋಡ್ರಿ, ಪೂರ್ತಿ ಫುಲ್ ವೈಟ್ ರೂಟ್ಸ್ ಅದಾವೆ ನೋಡಿ. ಮಣ್ಣು ಎಷ್ಟು ಮಿದು ಐತೆ ನೋಡಿ, ನೋಡ್ರಿ ವೈಟ್ ರೂಟ್ಸ್ ನೋಡಿ ಇಲ್ಲಿ ನೋಡಿ ನೋಡಿ ಇಲ್ಲಿ ವೈಟ್ ರೂಟ್ಸ್ ತೋರಿಸ್ರಿ, ಪೂರ್ತಿ ಫುಲ್ ಪೂರ್ತಿ ಎಲ್ಲ ವೈಟ್ ರೂಟ್ಸ್ ಅದಾವೆ. ಈ ಥರ ರೂಟ್ ಮರಿ ಸಂಖ್ಯೆ ನೋಡಿ.
ಮರಿ ಸಂಖ್ಯೆ ನೋಡ್ಲ. ಎಷ್ಟು ದಿವ್ಸದ ಪ್ಲಾಟ್ ಸರ್ ಇದು?
2 ತಿಂಗ್ಳದ್ದು ಐತಿ.
2 ತಿಂಗಳಾತ ಈಗ.
ಓನ್ಲಿ 2 ತಿಂಗಳ ಪ್ಲಾಟ್ ಐತೆ.
ಹಾಂ.
2 ತಿಂಗಳದಾಗೆ ನಿಮಗೆ ಈ ಥರ ರಿಸಲ್ಟ್ ಬಂದವೆ.
ಹಾಂ. ಹಾಂ.
ಈ ರಿಸಲ್ಟ್ ನೋಡ್ಕಿಸಿಂದೆ ನೀವು ಇನ್ನೊಬ್ಬರ ರೈತರಿಗೆ ಏನು ಹೇಳ್ತೀರಾ ಇದ್ರ ಬದಲು?
ಮಾಡ್ಬೋದು ರೀ, ಚಲೋ ಐತೆ ರೀ ಇದು.
ಇದು ಚಲೋ ಇತ್ತು, ಎಲ್ಲರೂ ಎಲ್ಲರೂ ಇದು ಮಾಡ್ಬೋದು.
ಹ್ಞೂ, ಮಾಡ್ಬೋದು.
ಎದಕ್ಕೆ ಎದಕ್ಕೆ ಯೂಸ್ ಮಾಡಿರಿ ಸರ್ ನಮ್ಮ ಕಂಪ್ನಿ, ಯಾರನ್ನ ಕಂಪ್ನಿ ಪ್ರಾಡಕ್ಟ್ಗಳು ನೀವು?
ಕಬ್ಬಿಗೆ ರೀ, ಅರ್ಶಿಣಕ್ಕೆ ರೀ ಮಾಡಿದ್ವಿ.
ಮಾಡಿದ್ರಿ.
ಮತ್ತು ಕಬ್ಬು ಹೆಂಗೆ ಅನ್ಸುತ್ತೆ ಸರ್ ನಿಮಗೆ?
ಕಬ್ಬು ಚಲೋ ಐತಿ.
ಕಬ್ಬು ಚಲೋ ಬಂದೈತ್ರಿ.
ಹಾಂ ರೀ.
ನೀವು ಇದು ಪ್ರಾಡಕ್ಟ್ ಯೂಸ್ ಕಿಸಿಂದ ಯೂಸ್ ಮಾಡಿ ಸಮಾಧಾನ ಇದ್ರಲ್ಲ?
ಹಾಂ.
ಧನ್ಯವಾದಗಳು.